ನಿಮ್ಮ ಹೆಸರು?
ಶಾರದಾ ಪಾಟೀಲ್.
ತಾವೇನು ಉದ್ಯೋಗ ಮಾಡ್ತೀರಿ?
ನಾನು ಹೇಮರೆಡ್ಡಿ ಮಲ್ಲಮ್ಮ ಹೈಸ್ಕೂಲ್ ಒಳಗೆ ಟೀಚರಾಗಿ ಕೆಲಸ ಮಾಡ್ತೀನಿ.
ಎಷ್ಟು ವರ್ಷ ಸರ್ವಿಸ್ ಆಗಿದೆ?
ನಂದು 28 ವರ್ಷ ಸರ್ವಿಸ್ ಸ್ವಾಮೀಜಿ.
ಈಗ ಕುಳಿತು ಪಾಠ ಮಾಡ್ತಿರೋ, ತಿರುಗಾಡ್ಕೊಂಡು ನಿಂತು ಪಾಠ ಮಾಡ್ತಿರೋ?
ಈಗ ಸ್ವಾಮೀಜಿ
ಮೊದಲು ಇದುವರೆಗೆ ಒಟ್ಟು ನಿಮ್ಮ ಸರ್ವೀಸಲ್ಲಿ 28 ವರ್ಷದ ಸರ್ವೀಸಲ್ಲಿ
ಹಾಂ, ನಿಂತ್ಕೊಂಡೆ, ನಿಂತು ತಿರುಗಾಡುತ್ತಾ ಪಾಠ ಮಾಡ್ತೀನಿ ಸ್ವಾಮೀಜಿ.
ಹಾಂ ಹಾಂ ಹಾಂ. ಈಗ ನಿಮ್ಮ ಆರೋಗ್ಯದ ಸಮಸ್ಯೆ ಹೇಳಿ.
ಈಗ ನನಗೆ ಒಂದು 3-4 ವರ್ಷದಿಂದ ಸಂಧಿವಾತ ಅಂತ ಹೇಳಿ ಮೊಳಕಾಲು, ಕೈ ಬೆರಳುಗಳು ಭಾಳ ನೋವು ಕಾಣಿಸ್ತು.
ಹಾಂ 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 ಹಾಂ
ನಾವು ವಿಜಯಪುರದ ಡಾಕ್ಟ್ರ್ ಕಾಂಟ್ಯಾಕ್ಟ್ ಮಾಡಿದೆವು ಅಲ್ಲಿ.
ಹಾಂ
ಅವ್ರೇನು ಹೇಳಿದ್ರು, ನಿಮ್ಗೆ ಕ್ಯಾಲ್ಸಿಯಂ ಕೊರತೆ ಇದೆ, ಮೂಳೆಗಳು ಸವದಿವೆ, ನೀವು ಸ್ವಲ್ಪ ಮಾತ್ರೆಗಳನ್ನು ತೆಗೆದುಕೊಂಡ್ರೆ ನಿಮ್ಗೆ ಸರಿ ಹೋಗ್ತದೆ ಅಂತ ಹೇಳಿದರು.
ಹ್ಞೂ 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 ಹಾಂ ಹಾಂ ಹಾಂ
ಅದು ಸ್ವಲ್ಪ ದಿವಸ ಆಯಿತು. ಅದು ಮಾತ್ರೆ ತೊಗೊಂಡ ಕಡಿಮೆ ಆಗೋದು ಮತ್ತು ಹೆಚ್ಚಾಗೋದು.
ಹಾಂ
ಹೀಗಾಗಿ ಮತ್ತಿಲ್ಲಿ ಬ್ಯಾಡ ಅಂತ ಬೆಳಗಾವಿ ತೋರಿಸ್ತೀವಿ.
ಹಾಂ ಹಾಂ
ಬೆಳಗಾವಿಯಲ್ಲಿ ಬ್ಲಡ್ ಚೆಕ್ ಮಾಡಿ ಕ್ಯಾಲ್ಸಿಯಂ ಕೊರತೆ ಅಲ್ಲ, ನಿಮ್ಗೆ ಸಂಧಿವಾತ ಅಂತ ಹೇಳಿದ್ರು ಅವರು.
ಹಾಂ ಹಾಂ
ಹಾಗಾದ್ರೆ ಏನು ಮಾಡ್ಬೇಕಂದಾಗ ಅವರು, ನೀವು ಖಾಯಂ ಯಾವಾಗಲೂ ಒಟ್ಟು ಗುಳಿಗೆ ತೊಗೋಬೇಕು, ಆರಾಮಾಗ್ತದೆ, ಇಲ್ದಿದ್ರೆ ಇದು ಆರಾಮಾಗೋದಿಲ್ಲ ಅಂತ ಹೇಳಿದರು.
ಹಾಂ ಹಾಂ ಹಾಂ. ಈ ರೀತಿ ಎಷ್ಟು ವರ್ಷ ನಿಮಗೆ ಈ ನೋವು ಕಾಣ್ತು?
ಇದು ಒಂದು 4-5 3-4 ವರ್ಷದಿಂದ ಸ್ವಾಮೀಜಿ.
ಹಾಂ ಹಾಂ. ಎಲ್ಲೆಲ್ಲಿ ಯಾವ್ಯಾವ ರೀತಿಯಲ್ಲಿ ನೀವು ನೋವು ಬರ್ತಾ ಇತ್ತು?
ಕೈ ಬೆರಳುಗಳು, ಮಣಿಕಟ್ಟು, ಮೊಳಕೈಯ, ಭುಜ, ಕಾಲು ಬೆರಳು, ಮೊಳಕಾಲು, ಈ ರೀತಿ ದೇಹದ ಎಲ್ಲ ಭಾಗಗಳಲ್ಲಿ ಈ ರೀತಿ ಬಹಳಷ್ಟು ನೋವು.
ಹ್ಞೂ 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 ನೋವು ಅಂದರೆ ಯಾವ ರೀತಿ ಇರ್ತಿತ್ತು?
ನೋವು ಅಂತಂದ್ರೆ ನನಗೊಂದು ಗ್ಲಾಸ್ ಹಿಡ್ಕೊಂಡು ನೀರು ಕುಡಿಲಿಕ್ಕೆ ಆಗ್ತಿರ್ಲಿಲ್ಲ.
ಹಾಂ ಹಾಂ
ಆಮೇಲೆ ಕೈಯಲ್ಲಿ ಏನು ಹಿಡ್ಕೊಳಕ್ಕೆ ಕೈ ಬೆರಳಪ್ಪ ಮಣಿತಿದ್ದಿಲ್ಲ ಸ್ವಾಮೀಜಿ.
ಹಾಂ ಹಾಂ ಹ್ಞೂ ಹ್ಞೂ
ಕೈ ಬೆರಳು ಸಪೋರ್ಟ್ ಮಾಡ್ತಿದ್ದಿಲ್ಲ, ಮಣಿತಿದ್ದಿಲ್ಲ. ಆಮೇಲೆ ವೀಕ್ನೆಸ್ಸು ಅನಿಸ್ತಿತ್ತು ನನಗೆ.
ಹ್ಞೂ
ಆಮೇಲೆ ಜ್ವರ ಬಂದಂಗೆ ಅನಿಸ್ತಿತ್ತು.
ಹ್ಞೂ ಹ್ಞೂ
ಆಮೇಲೆ ಊಟ ಸೇರ್ತಿದ್ದಿಲ್ಲ, ಯಾವ ಕೆಲಸ ಮಾಡಲಿಕ್ಕೂ ಮನಸ್ಸಾಗ್ತಿದ್ದಿಲ್ಲ ನನಗೆ.
ಹ್ಞೂ ಹ್ಞೂ
ಆಮೇಲೆ ಅವ್ರೇನು ಹೇಳಿದರು, ಬೆಳಗಾವಿ ಒಳಗೆ ನೀವು ನಿರಂತರ ಗುಳಿಗೆ ತೊಗೋಬೇಕಂತ ಹೇಳಿದ್ರು ಸ್ವಾಮೀಜಿ.
ಹ್ಞೂ ಹ್ಞೂ
ಒಂದು ದಿನಕ್ಕೆ 4-5 ಗುಳಿಗೆ ಕೊಟ್ಟರು ಅವರು.
ಹ್ಞೂ
ನನಗೆ ಗುಳಿಗೆ ತೊಗೋಬಾರ್ದಂತ ನನ್ನ ಉದ್ದೇಶ.
ಹ್ಞೂ
ಯಾಕಂತಂದ್ರೆ ಎಲ್ಲೋ ಒಂದು ಆರ್ಟಿಕಲ್ ಓದಿದ್ದೆ ನಾನು, ಗುಳಿಗೆ ತೊಗೊಂಡ್ರೆ ಅದು ಭಾಳ ಮುಂದೆ ವಯಸ್ಸಾದ ನಂತರ ಅದು ಎಫೆಕ್ಟ್ ಆಗ್ತದೆ, ಅದ್ರದ್ದು ಎಫೆಕ್ಟ್ ಆಗ್ತದೆ ಅಂತೇಳಿ ಅದೊಂದು ಭಯ ಇತ್ತು ನನಗೆ.
ಹ್ಞೂ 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 ಹ್ಞೂ
ಇಂಥ ಸಂದರ್ಭದೊಳಗೆ ನಮ್ಗೆ ಡಯಟಿನ ನಮ್ಮ ದೇವಣಗಲ್ ಸರ್ ಭೇಟಿ ಆದರು.
ಹ್ಞೂ
ಅವ್ರ ಮುಂದೆ ಹೇಳ್ಕೊಂಡಾಗ ನಮ್ಮೊಬ್ರು ಸ್ವಾಮೀಜಿ ಅದಾರ ಅಂತೇಳಿ ಪರಿಚಯ ಮಾಡಿಸಿದ್ರು ತಮ್ಮನ್ನ.
ಹ್ಞೂ ಹ್ಞೂ
ಅಲ್ಲಿಂದ ನನಗೆ ಭಾಳ ಖುಷಿ ಆಯಿತು.
ಹ್ಞೂ
ನಾನು ಯೋಗಾಭ್ಯಾಸ ಓಕೆ ಈ ಒಂದು ಯೋಗಾಭ್ಯಾಸಕ್ಕೆ ಜಾಯ್ನ್ ಆದೆ.
9 9
ಆ ಯೋಗಾಭ್ಯಾಸ
9 12.
ಹಾಂ ಹಾಂ 9-12-2022ರಿಂದ ನಾನು ಯೋಗಾಭ್ಯಾಸಕ್ಕೆ 13 ದಿವಸದ ಒಂದು ಕೋರ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ದಿವಸ ನೀವು ಬಂದರೆ ನಿಮ್ಗೆ ಇದ್ದಂಥ ಎಲ್ಲ ನೋವು ನಿವಾರಣೆ ಆಗ್ತದಂತೆ ಸ್ವಾಮೀಜಿ ಹೇಳಿದರು.
ಹ್ಞೂ
ಅವರು ಹೇಳಿದಂತೆ 13 ದಿವಸ ಅಲ್ಲ, ಕೇವಲ ಒಂದು 6-7 ದಿವಸ ಆಗಿರ್ಬೋದು ಅಷ್ಟೇ.
ಹ್ಞೂ
ಅಷ್ಟರೊಳಗನೆ ನನ್ನ ನೋವು ಕಡಿಮೆ ಆಯಿತು, ಒಂದು 60-70%.
ಹ್ಞೂ ಹ್ಞೂ
ಅವ್ರು ಹೇಳಿದ ಪ್ರಕಾರ ಮತ್ತು ಮನೆಯಲ್ಲಿ ನಾನು ಅವ್ರು ಹೇಳಿದಂಥ ಆಹಾರ ಪದ್ಧತಿ ಆಗಲಿ, ಮತ್ತು ಸಾಯಂಕಾಲ ಯೋಗ ಮಾಡೋದಾಗಲಿ, ಅದನ್ನು ನಾನು ಅಭ್ಯಾಸವಾಗಿ ಅದನ್ನು ಹಂಗೆ ಮಾಡ್ಕೊತ ಬಂದೆ.
ಹ್ಞೂ.
ಭಾಳ ಸಂತೋಷ ಆಯ್ತದು. ಈಗ ಕೈ ನೋವು ಅದು ಕಂಪ್ಲೀಟಾಗಿ ನನಗೆ ಆರಾಮಾಗಿಬಿಟ್ಟದ. ಈಗ ಯಾವ ಬೆರಳೊಳಗೆ, ಆಮೇಲೆ ಮೊಳಕೈ ಒಳಗೆ, ಶೋಲ್ಡ್ರ್ ಒಳಗೆ ಎಲ್ಲಿ ನೋವಿಲ್ಲ. ಹೀಗಾಗಿ ನನಗೆ ಭಾಳ ಸಂತೋಷ. ನಮ್ಮ ಕುಟುಂಬದಲ್ಲಿ ಎಲ್ಲರಿಗೂ ಕೂಡ ಭಾಳ ಸಂತೋಷ ಆಗ್ಯದ ಇದರಿಂದ.
ನಿಮ್ಮ ಮಗ ಅವ್ರು ಏನಂದರು?
ನಮ್ಮ ಮಗ ಹೌದು,
ಇಲ್ಲಿ ಬಂದಾಗ ಅವರು ಕೆಲವು ಪ್ರಶ್ನೆಗಳು ಮತ್ತು ಇವನ್ ಕುತೂಹಲದಿಂದ ಅನೇಕ ವಿಚಾರಗಳನ್ನು.
ಅವ ಯೋಗದಿಂದ ಡಾಕ್ಟ್ರಿಗೆ ಆರಾಮಾಗಲಾರ್ದಂಥದ್ದು ಯೋಗದಿಂದ ಹೆಂಗೆ ಆರಾಮಾಗ್ತದಂಥೇಳಿ ಸ್ವಾಮೀಜಿಯವ್ರು ಪ್ರಶ್ನೆ ಮಾಡಿದ ನಮ್ಮ ಮಗ. ಅದರಂತೆ ಸ್ವಾಮೀಜಿಯರೆಲ್ಲ ಇದರಲ್ಲಿ ಅದ್ಭುತ ಶಕ್ತಿ ಅದ, ಪ್ರಾಣಾಯಾಮದಲ್ಲಿರುವಂಥ ಶಕ್ತಿ ಅದು ಅದು ಗೊತ್ತಿಲ್ಲ, ಅದು ಯಾರು ಮಾಡ್ತಾರಲ್ಲ ಅವ್ರ ಅನುಭವ ಇಷ್ಟೇ ಬರೋದದು ಅಂಥದ್ದು.
ಈಗ ಅವರು ನಿಮಗೆ ಇದೆಲ್ಲ ಗೊತ್ತಾಯ್ತಾ, ನೀವು ಹಿಂದೆ ಯಾರನ್ನಾರ ಗುಣ ಮಾಡಿದ್ದೀರಾ, ಹೀಗೆಲ್ಲ ಅವರು ಪ್ರಶ್ನೆ ಮಾಡಿದರು.
ಹಾಂ ಹಾಂ ನನಗೆ ಕೇಳಿದ್ರು ಯೋಗದ ಮುಖಾಂತರ ಹೆಂಗೆ ಕಡಿಮೆ ಆಗ್ತದಂತೇಳಿ. ನನಗೂ ಚಾಲೆಂಜ್ ಆಗಿತ್ತು, ಅದು ಸ್ವಾಮೀಜಿಯವ್ರು ಹೆಂಗೆ ಕಡಿಮೆ ಮಾಡ್ತಾರೆ, ಯಾವ ಟ್ಯಾಬ್ಲೆಟ್ ಇಲ್ಲ ಏನಿಲ್ಲ, ಡಾಕ್ಟ್ರ್ ಸಾಕಷ್ಟು ಕೊಟ್ಟಿದ್ರೆಲ್ಲ ಮಾತ್ರೆಗಳನ್ನು, ಸ್ವಾಮೀಜಿಯವ್ರು ಬರೀ ಉಸಿರಾಟದ ಮೂಲಕನೇ ಇದನ್ನು
ಯೋಗ ಮತ್ತು ಹತ್ತು ಪದ್ಧತಿ.
ಯೋಗ ಮತ್ತು 10 ಪದ್ಧತಿಗಳ ಮುಖಾಂತರ ನನ್ನಲ್ಲಿರುವಂಥ ಸಾಕಷ್ಟು ನೋವುಗಳನ್ನು ಈಗ ಎಲ್ಲ ಕಡಿಮೆ ಮಾಡಿಬಿಟ್ರೆ. ಇನ್ನೇನು ಭಾಳಷ್ಟು ಇಲ್ಲ, ಈಗ ಕಾಲಿನ ನೋವು ಇಷ್ಟೇ ಅದ, ಮೊಳಕಾಲು ಪಾದ.
ಎಲ್ಲೆಲ್ಲಿ ಕಾಲು, ಮೊಣಕಾಲು, ಪಾದ ಎಲ್ಲೆಲ್ಲಿ ಯಾವ ರೀತಿ ನೋವಿದೆ ಇನ್ನು?
ಈಗ ಪಾದ ನಡೆದಾಡಿದ್ರೆ ಸ್ವಲ್ಪ ಬೇನಾಗ್ತದೆ ಇಲ್ಲಿ, ಆಮೇಲೆ ಇಲ್ಲಿ ಮೇಲೆ ಆಗ್ತದೆ, ಇಲ್ಲಿ ಸ್ವಲ್ಪ ಬಳತ್ತು ಕುಂತ್ರೆ ಇಲ್ಲಿ ಸ್ವಲ್ಪ ನೋವು, ಮಂಡಿ ಏಳ್ಬೇಕಾರ ಕೂಡ್ಬೇಕಾರೆ ಸ್ವಲ್ಪ ನೋವು.
ಹಾಂ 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 ಹಾಂ. ಮಂಡಿ. ಹಾಂ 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 ಹಾಂ
ಮೊದಲಿದ್ದಷ್ಟಿಲ್ಲ ನೋವೀಗ, ಯೋಗ ಕ್ಲಾಸಿಗೆ ಸೇರಿದ ನಂತರ ಮೊದಲಿದ್ದಷ್ಟಿಲ್ಲ, ಈಗ ಒಂದು 50-60% ಇಲ್ಲ ಈಗ.
ಹಾಂ ಹಾಂ
ಇನ್ನೂ ಸ್ವಲ್ಪ ನೋವು ಮಾತ್ರ ಉಳ್ದದಷ್ಟೇ.
ಹಾಂ ಹಾಂ. ಅವತ್ತು ಬಂದಾಗ ನಿಮಗೆ ಈ ಬಗ್ಗೆ ಏನು ಗೊತ್ತಿದೆ, ಇದು ಗುಣ ಆಗುತ್ತಾ, ನೀವು ಹಿಂದೆ ಯಾರನ್ನಾರ ಗುಣ ಮಾಡಿದ್ದೀರಾ ಅಂತ ಕೇಳಿದ್ರಿ.
ಹೌದು ರೀ ಸ್ವಾಮಿ.
ಈಗ ನಿಮ್ಮ ತಾಯಿಯವರು ತಮ್ಮ ಅನುಭವವನ್ನು ಹೇಳ್ತಾ ಇದ್ದಾಗ ನೀವು ಕೇಳ್ತಾ ಇದ್ದೀರಿ, ಏನು ಅನಿಸುತ್ತೆ?
ಹಾಂ ರೀ. ಹೌದು.
ನೀವು ಜಾಯಿನ್ ಆಗಬೇಕಾದ್ರೂ ಬಂದಿದ್ರಿ ಮತ್ತು ಇವತ್ತೂ ಮುಕ್ತಾಯ ದಿವಸನೂ ಬಂದಿದ್ದೀರಿ, ನಿಮ್ಗೆ ಏನು ಅನಿಸುತ್ತೆ ನಿಮ್ಮ ತಾಯಿಯವರ ಅಭಿಪ್ರಾಯ?
ಹೌದು ರೀ.
ಭಾಳ ಆಶ್ಚರ್ಯ ಆಗುತ್ತೆ ಸ್ವಾಮೀಜಿ.
ಆಶ್ಚರ್ಯ.
ಹಾಂ, ಬರೀ ಯೋಗ ಮುಖಾಂತರನೇ ಈ ಥರ ಆತಂಕ ಕೇಳಿದ್ದೇ ಇಲ್ರಿ ಅಲ್ಲಿ. ಯೋಗ ಮುಖಾಂತರ ಗುಣ ಆತಂತ ನಾ ಕೇಳಿದ್ದೇ ಇಲ್ರಿ ಅಲ್ಲಿ. ಈಗ 15 ದಿನದಿಂದ ನಾನು ಜರ್ನಿ ಒಳಗೆ ನಾನು ಡೈಲಿ ಮಮ್ಮಿ ಯೋಗ ಕ್ಲಾಸಿಂದ ಬರ್ನ ಕೇಳ್ತಿದ್ದೆ ರೀ, ಇವತ್ತೇನು ಹೇಳಿದ್ರು, ಹೆಂಗೆ ಮಾಡಿದ್ದಿ, ನೋವು ಹೆಂಗೈತಿ ಎಲ್ಲ ಕೇಳ್ತಿದ್ದೀನಿ ರೀ, ಎಲ್ಲ ಹೇಳ್ತಿದ್ರಿ. ಈ 13 ದಿನಗಳಲ್ಲಿ ಈ ಥರ ಆಗೈತೆ ನೋಡ್ರಿ ನಿಮ್ಮ ರಿಸಲ್ಟ್.
ನಿಮ್ಮ ತಂದೆಯವರು ಅಥವಾ ನಿಮ್ಮ ಮನೇಲಿ ಇತರ ಸದಸ್ಯರು ಅವರು ಈ ಬಗ್ಗೆ ಏನು ಹೇಳ್ತಾರೆ?
ಹಾಂ ರೀ. ಹಾಂ, ಅವರು <clears throat> ಚಲೋ ಅಭಿಪ್ರಾಯ ಪಟ್ಟಾರಿ. ಅವರು ಮುಂದಿನ ದಿನಗಳಲ್ಲಿ ಅವರು ನಿಮ್ಮನ್ನು ಭೇಟಿಯಾಗಿ, ಅವರು ಸ್ವಲ್ಪ ಪ್ರಾಬ್ಲಮ್ಸ್ ಅದಾವೆ ರೀ ಹೆಲ್ತಿದ್ದ, ತಮ್ಮನ್ನು ಭೇಟಿಯಾಗಿ ಅವರು ಜಾಯ್ನ್ ಆಗ್ತಂತ ಹೇಳ್ಯಾರ.
ಯೋಗ ಹಾಸ್ಪಿಟ್ಲಿಗೆ ನನ್ನ ಜೀವನದೊಳಗೆ ನಾನು ಯಾವ ಆಸ್ಪತ್ರೆಗೂ ಹೋಗಬಾರ್ದು, ನಮ್ಮ ಮನೆ ಮಂದಿನೂ ಯಾರೂ ಹೋಗಬಾರ್ದು, ಆ ಥರ ನಾವು ಮಾಡಬೇಕು ನಮ್ಮ ಜೀವನ ಅಂಥೇಳಿ ಸ್ವಾಮೀಜಿಯವ್ರ ಕಡೆ ಮತ್ತೆ 13 ದಿವಸ ಜಾಯ್ನ್ ಆಗಿ ಇದು ಸ್ವಲ್ಪ ಇನ್ನೂ ಸ್ವಲ್ಪ ಉಳ್ದದ ಪಾದ ಮೊಳಕಾಲು ಇದ್ರ ಸಮಸ್ಯೆಯನ್ನು ಕೂಡ ಸ್ವಾಮೀಜಿಯವ್ರು ಖಂಡಿತ ಮಾಡ್ತಾರಂತ ಅನ್ನುವಂಥ ಒಂದು ಭರವಸೆ ಪ್ರಾಣಾಯಾಮದ ಮುಖಾಂತರ ಅಂತ ಸ್ವಾಮೀಜಿಯವ್ರು ನೋಡಿ, ಸ್ವಾಮೀಜಿಯವ್ರ ಜೀವನ ಶೈಲಿ ಅದು ನಮ್ಮ ಕಣ್ಮುಂದೆ ಅದ.
ಹ್ಞೂ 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 ಹ್ಞೂ
ಸ್ವಾಮೀಜಿಯವ್ರು ಯಾವ ಥರ ಓಡಾಡ್ತಾರೆ, ಅವರು ಯಾವ ಥರ ಅದಾರ ಅವರು ಅನ್ನುವಂಥದ್ದು ನಾವು ನೋಡ್ತೀವಲ್ಲ, ಹಾಗೆ ನಮ್ಮ ಗ್ರಹ ಕೂಡ ಹೆಂಗೆ ಪಡ್ಕೋಬೋದು ನಾವು ಅನ್ನುವಂಥ ಒಂದು ಉನ್ನತ ವಿಚಾರಗಳನ್ನು ಕೂಡ ಅವರು ಸಾಕಷ್ಟು ನಿದರ್ಶನಗಳನ್ನು ಕೊಟ್ಟು ವಿವರಣೆ ಮಾಡುತ್ತಾ ನಮ್ಮ ಜೊತೆ ತಾವು ಸ್ವತಃ ಮಾಡ್ತಾರಲ್ಲ.
ಹ್ಞೂ ಹ್ಞೂ ಹ್ಞೂ.
ಹೀಗಾಗಿ ಸ್ವಾಮೀಜಿಯವರಿಗೆ ನಮ್ಮ ಎಲ್ಲ ಕುಟುಂಬದ ಸದಸ್ಯರ ವತಿಯಿಂದ ಅನಂತ ಅನಂತ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ಇದುವರೆಗೆ ನೀವು ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅಲ್ಲಿ ಬೆಲ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಅವರಿಗೆಲ್ಲ ಶೇರ್ ಮಾಡಿ. ನೀವು ಈ ವಿಡಿಯೋಗೆ ಲೈಕ್ ಮಾಡಿ.